ಹಡಿ ಇನ್ನು I P L ಶುರು ಶುರು ಇವು ವುಮೆನ್ ಹೆಣ್ಮಕ್ಳು I P L ಮುಗಿಯಟ್ಗೆ ಹೊಳ್ಳಿ ಗಂಡು ಮಕ್ಕಳು I P L ಚ ಚಾಲೂನೇ. ಈಗ ನೋಡ್ರಿ, ನಮ್ಮದು ಫಸ್ಟ್ ಮ್ಯಾಚ್ ವಾಸತಂತ್ರು ಕಪ್ ಅಂತೂ ಗೆದ್ದು ಕೊಟ್ಟರು ನಮ್ಮ ಹೆಣ್ಣು ಹುಲಿಗಳು. ಈಗ ಅದೇ ಥರ ಈ ವರ್ಷನೂ ಕಪ್ ಗೆದಿತಾರ ತನ್ಕೊಂಡಿವಿ. ನೋಡೋಣ, ಫಸ್ಟ್ ಮ್ಯಾಚ ನಮ್ಮ ಬಾಯ್ಸ್ ಗತಿ ಏನು ದೇವ್ರಿಗೆ ಕೊಡ್ತಾರೋ ಏನು ತಾವ ಗೆದಿತಾರೋ ಅನ್ನೋದು ಈಗ ನೋಡೋಣ. ಇವತ್ತು ಸಂಜೆ ಏಳುವರೆಗೆ ಸ್ಟಾರ್ಟ್ ಆದ ಮ್ಯಾಚ. ಎಲ್ಲರೂ ನೋಡ್ರಿ ಫಸ್ಟ್ ಮ್ಯಾಚ. ಜೈ R C B. R C B fans ಯಾರ್ಯಾರು ಅದಿರಿ ನೋಡೋಣ, ಕಮೆಂಟ್ ಹಾಕ್ರಿ. ಈ ವಿಡಿಯೋ ನೋಡಿದ ಮೇಲೆ ನಮ್ಮ ಆರ್ ಸಿ ಬಿ ಬಳಗ ಎಷ್ಟು ಅದನೋ ನಾವು ಕ್ರೇಜ್ ನೋಡೋಣ. ಹೆಣ್ಣು ಹುಲಿಗಳು ಮಾತ್ರ ಬಿಡೋದಿಲ್ಲ, ಭಾರಿ ಅಂತರೂ ಅಬ್ಬರ್ಸ್ತಾರ. ಸ್ಮೃತಿ ಮಂಧಾನ ಕ್ಯಾಪ್ಟನ್ ಅದಾರ. ನೋಡೋಣ ಎಲ್ಲರೂ ಹೆಂಗೆ ಇದು ಮಾಡ್ತಾರ, ಬ್ಯಾಟಿಂಗ್ ಆಡ್ತಾರಂದು.
ಗುಜರ್ ಗುಜರಾತ್ ಟೈಟನ್ ಕ್ಯಾಪ್ಟನ್ಸ್ ಅಂತೂ ಗಾರ್ಡನ್ ಅಂತೂ ಏನು ಹೊಡೆದ್ರಿ, ಮೂವತ್ತೇಳು ಬಾಲಿಗೆ ಎಪ್ಪತ್ತೊಂಬತ್ತು ರನ್ ಹೊಡೆದ್ರು, ಎಂಟು ಸಿಕ್ಸೆ ಹೊಡೆದ್ರು. ಆಲ್ರೌಂಡರ್ ಆಟ ಆಡಿದ್ರಿ ನಿನ್ನೆ. ಸ್ಟಾರ್ಟಿಂಗು ಎರಡನೇ ಓವರ್ನಾಗ ಎರಡು ವಿಕೆಟ್ ಸ್ಮೃತಿ ಮಂಧಾನ ಅವ್ರು ಎರಡು ವಿಕೆಟ್ ತೆಗೆದುಬಿಟ್ರು. ಅಬ್ಬಬ್ಬ, ನಾವಂತೂ ಮ್ಯಾಚ್ ಸೋಲ್ತೇವತ್ತೆ ಆಸೆ ಬಿಟ್ಟಿದ್ದೇವೆ. ಆರ್ ಸಿ ಬಿ ಆತ್ಮ ಬಾಂಧವಿ ಅಂದ್ರೆ ಪೇರಿನೇ. ಯಾಕಂದ್ರೆ ಪೇರಿ ನಿನ್ನೆ ನಿಧಾನಗತಿ ಆಡಿದ್ರು ಐವತ್ತು ರನ್ ಹೊಡೆದ್ರು, ಫಿಫ್ಟಿ ಮಾಡ್ಕೊಂಡ್ರು. ಫಿಫ್ಟಿ ಮಾಡ್ಕೊಂಡು ಇನ್ನೇನು ಹೊಡಿಬೇಕನ್ನೋಟ್ಟಿಗೆ ಔಟ್ ಆದರು. ಔಟ್ ಆಗೋಣ ಮ್ಯಾಚಿನ ಗತಿನೇ ಬದಲಾಯಿತು. ಯಾಕಂದ್ರೆ ಸೋಲ್ತದ ಅನ್ನೋಟ್ಟಿಗೆ ಇನ್ನೊಬ್ಬ ಸ್ಫೋಟಕ ಬ್ಯಾಟ್ಸ್ಮನ್ ರಿಚಾ ಘೋಷ್ ಅವ್ರ ಎಂಟ್ರಿ ಆಯಿತು. ಅವ್ರು ಬಂದ್ರು ನೋಡ್ರಿ, ಬಂದು ಫಸ್ಟ್ ಬಾಲ್ನೇ ಹೊಡೆದ್ರು. ಫಸ್ಟ್ ಬಾಲ್ನಾಗೆ ಕ್ಯಾಚ್ ಕೊಟ್ಟಿದ್ದರು. ಕ್ಯಾಚ್ ಕೊಡೋಣ ಬಿಟ್ಟರು, ಬಿಡೋಣ ಅವ್ರ ಆರ್ಭಟ ಶುರು ಆಯ್ತು ನೋಡಿ. ಅವ್ರು ಸಾಥ್ ಕೊಡೋಕು ಅವರು ಹದಿಮೂರು ಬಾಲಿಗೆ ಮೂವತ್ತು ರನ್ ಹೊಡೆದ್ರು. ಅಬ್ಬಬ್ಬ, ಏನು ಬ್ಯಾಟಿಂಗಪ್ಪ ನಿನ್ನೆ ಆರ್ ಸಿ ಬಿದು. ಹೆಣ್ಣು ಹುಲಿಗಳ ಆರ್ಭಟ ಅಂದ್ರೆ ಹಿಂಗಿರ್ತದೆ ನೋಡ್ರಿ. ಏನು ಫಸ್ಟ್ ಮ್ಯಾಚ್ ಅಂತೂ ಗಂಡು ಹುಡುಗರ ಗತೆ ಸುಮ್ಮ ದೇವ್ರಿಗೆ ಬಿಡ್ತಾರೆ ಅಂತ ಮಾಡಿದೇವಿ, ಆದರೂ ಬಿಡಲಿಲ್ಲ. ಸುತ್ತ ಹಾಯ್ದು ಸುತ್ತ ಹಾಯ್ದು ಹೊಡೆದು ಕೇಸಿಂದ್ರ ರಿಚಾ ಘೋಷರು ಸಿಕ್ಸೇ ಸಿಕ್ಸ್ ಸಿಕ್ಸೇ ಸಿಕ್ಸ್ ಹೊಡೆದ್ರು. ಎಲ್ಲ ಇದು ಪುಡೀಸ್ ಪುಡೀಸ್.